ಎಲ್ಲರಿಗೂ ಸಹ ಗಣೇಶ ಚತುರ್ಥಿಯ ಶುಭಾಶಯಗಳು. ಈ ದಿವಸ ಬರಗೂರಿನಲ್ಲಿ ಎಲ್ಲ ನಮ್ಮ ಏಕದಂತ ವಿನಾಯಕ ಗೆಳೆಯರ ಬಳಗದಿಂದ ಸತತ 8ನೇ ವರ್ಷದ ಈ ಒಂದು ವಿಘ್ನೇಶ್ವರನ್ನ ಪ್ರತಿಷ್ಠಾಪನೆ ಮಾಡಿ, ಈಗ ಹಿಂಚೆ ಎಲ್ಲ ಊರಿನಲ್ಲಿ ಸುಮಾರು ಮೂರು, ನಾಲ್ಕು, ಐದು ಎಲ್ಲ ಒಂದೊಂದು ಸಮುದಾಯದವರು, ಒಂದೊಂದು ಬೀದಿಯವರು ಕೂಡ ಮಾಡ್ತಿದ್ರು. ಈಗಾಗಲೇ ಸುಮಾರು 3-4 ವರ್ಷದಿಂದ ಕೂಡ ಬಹು ವಿಜೃಂಭಣೆಯಿಂದ ಆಗ್ತಿರೋದು ಇದೊಂದೇ ಏನು ಏಕದಂತ ವಿನಾಯಕ ಗೆಳೆಯರ ಬಳಗದಿಂದ ಅವರೆಲ್ಲ ಸ್ನೇಹಿತರು ಸೇರಿ ಸುಮಾರು ಈಗ ಗಣೇಶ ಬರ್ತಾ ಐತೆ ಅಂದ್ರೆ ಸುಮಾರು ಅವರು 10 ದಿವಸ ಮುಂಚೆಯಿಂದನೂ ಕೂಡ ಪಾಪ ರಾತ್ರಿ ಎಲ್ಲ ಕೆಲಸ ಮಾಡಿ ಅದು 12-1 ಗಂಟೆವರೆಗೂ ಕೂಡ ಕೆಲಸ ಮಾಡಿ ಬಹಳ ಒಂದು ವಿಜೃಂಭಣೆಯಾಗಿ ನಡೆಸ್ಕೊಂಬಂದಿದ್ದಾರೆ. ಅದೇ ರೀತಿ ಇನ್ನು ಮುಂದಕ್ಕೂ ಸಹ ಅವರು ಇನ್ನೂ ಹೆಚ್ಚಿನದಾಗಿ ಈ ಒಂದು ವಿಘ್ನೇಶ್ವರನ ಕೃಪೆಗೆ ಪಾತ್ರರಾಗಿ ಇನ್ನೂ ಅದ್ಧೂರಿಯಾಗಿ ಮಾಡೋದಕ್ಕೆ ಆ ವಿಘ್ನೇಶ್ವರ ಅವ್ರಿಗೆ ಶಕ್ತಿಯನ್ನು ಕೊಡಲಿ. ಅದೇ ರೀತಿ ಮುಂದೆ ಅವರು ಎಲ್ಲರನ್ನೂ ಕೂಡ ಏನೇ ಅವರು ತಮ್ಮ ಕೆಲಸಗಳನ್ನು ಮಾಡೋದಕ್ಕೆ ಯಾವುದೇ ರೀತಿ ವಿಘ್ನ ಬರದೇ ಹಾಗೆ ವಿಘ್ನೇಶ್ವರ ಎಲ್ರನ್ನೂ ಕಾಪಾಡಲಿ ಅಂತ ಹೇಳಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಇವತ್ತು ನಮ್ಮ ಬರಗೂರಿನಲ್ಲಿ ಏಕದಂತ ಗೆಳೆಯರ ಬಳಗದಿಂದ ವಿಶೇಷವಾಗಿ 8ನೇ ವರ್ಷದ ಈ ಗಣಪತಿಯನ್ನು ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ ನಮ್ಮ ಯುವಕರು. ಇದು ಇನ್ನೂ ಹೆಚ್ಚಿನದಾಗಿ, ಹೆಚ್ಚು ಹೆಚ್ಚಿನದಾಗಿ ಒಳ್ಳೆ ಚೆನ್ನಾಗಿ ಬೆಳೀಲಿ ಈ ಏಕದಂತ ಗೆಳೆಯರ ಬಳಗ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನದಾಗಿ ಅದ್ಧೂರಿಯಿಂದ ಗಣೇಶೋತ್ಸವವನ್ನು ಆಚರಿಸಲಿ. ಹಾಗೆ ನಮ್ಮ ಯುವಕರಿಗೂ, ನಮ್ಮ ಊರಿನ ಎಲ್ಲ ಗ್ರಾಮಸ್ಥರಿಗೂ, ಅಕ್ಕಪಕ್ಕದ ಗ್ರಾಮಸ್ಥರು ದೇವರು ಈ ವಿನಾಯಕ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನೊಂದು ವಿಶೇಷ ಏನಂದರೆ, ಇವರು ತಿಂಗಳಿಂದನೂ ಭಾರಿ ಶ್ರಮೆ ಪಟ್ಟು ಮಾಡ್ತಾ ಇದ್ದಾರೆ. ಯುವಕರಿಗೆ ಇನ್ನೂ ಇದು ಇನ್ನೂ ಉತ್ಸಾಹ ಹೆಚ್ಚಿನದಾಗಿ ಬರಲಿ ಅಂತ ಆ ಗಣೇಶನಲ್ಲಿ ಪ್ರಾರ್ಥಿಸ್ತಾ, ನನಗೆ ಎರಡು ಮಾತಾಡೋಕ್ಕೆ ಅವಕಾಶ ಕೊಟ್ಟಂಥ ಎಲ್ಲ ನನ್ನ ಬಳಗದವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಶ್ರೀ ಏಕದಂತ ಗೆಳೆಯರ ಬಳಗ ನಮ್ಮದು. ಇದು ಅದ್ಧೂರಿಯಾಗಿ 8ನೇ ವರ್ಷದಲ್ಲಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಎಲ್ಲ ಗ್ರಾಮಸ್ಥರಿಗೂ ಹಾಗೂ ಅಕ್ಕಪಕ್ಕ ಗ್ರಾಮಸ್ಥರಿಗೂ, ಇಡೀ ದೇಶದಾದ್ಯಂತ ಎಲ್ಲ ಆಚರಿಸ್ತಿರೋರಿಗೆ ಗಣೇಶ ಚತುರ್ಥಿಯ ಶುಭಾಶಯಗಳು.
ನಮಗೆ ಏಕದಂತ ಗೆಳೆಯರ ಬಳಗಕ್ಕೆ ಸಹಾಯ ಮಾಡ್ಕೊ ಬಂದಿರೋಂಥ ಎಲ್ಲ ಗ್ರಾಮಸ್ಥರಿಗೂ ಮತ್ತು ಮುಖಂಡರಿಗೂ ಏಕದಂತ ಗೆಳೆಯರ ಬಳಗದಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ. ಇನ್ನೂ ನಮಗೆ ಅತಿ ಹೆಚ್ಚಿನ ಪ್ರೋತ್ಸಾಹ ನೀಡಿ, ಇನ್ನೂ ತುಂಬ ಮುಂದೆ ಬರುವ ವರ್ಷಗಳಲ್ಲಿ ಅತಿ ಹೆಚ್ಚಿನದಾಗಿ ಸಹಕರಿಸಿ ನಮಗೆ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ಕೊಡೋಕ್ಕೆ ಬೇಕಂತ ಅವ್ರನ್ನ ಕೇಳ್ಕೊಳ್ತೀವಿ. ಇನ್ನೂ ಸಹಕಾರ ಮಾಡಲಿ ನಮಗೆ ಅಂತ ಕೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಆ ವಿಘ್ನ ವಿನಾಯಕ ನಮಗೆ ಸಹಕರಿಸಿರೋಂತಹ ಎಲ್ಲ ಮುಖಂಡರಿಗೂ ಹಾಗೂ ಗ್ರಾಮಸ್ಥರಿಗೂ ಅತಿ ಹೆಚ್ಚಿನ ಶಕ್ತಿ ಕೊಟ್ಟು, ಏಕದಂತ ಗೆಳೆಯ ಬಳಗೆ ಸಹಾಯ ಮಾಡುವಂಥ ಶಕ್ತಿ ಕೊಟ್ಟು, ಅವರಿಗೆ ಪ್ರೋತ್ಸಾಹ ಕೊಟ್ಟು ನಮ್ಮನ್ನು ಹಿಂಗೆ ಪ್ರೋತ್ಸಾಹಿಸಲಿ ಅಂತೇಳಿ ಈ ವಿಘ್ನವಿನಾಯಕನಲ್ಲಿ ಪ್ರಾರ್ಥಿಸ್ತೀವಿ.